ನಮಸ್ಕಾರ, ನನ್ನ ಹೆಸರು ಸಾಹಿತ್ಯ ತೊಟ್ನಳ್ಳಿ. ನನ್ನ ತಂದೆ ಹೆಸರು ಅಶೋಕ್ ತೊಟ್ನಳ್ಳಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದು ಇರೋದು. ಶಾಲೆ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೊಸಳ್ಳಿ. ಬನ್ನಿ, ತೋರಿಸ್ತೀನಿ ಹೇಗೆ ಮಾಡಬೇಕಂತ. ಇದು ಆಯತ. ಇದಕ್ಕೆ ಮುಖಗಳು, ಇವಕ್ಕೇನಂತೀವಿ ನಾವು? ಮುಖಗಳು ಅಂತ ಕರಿತೀವಿ. ಬನ್ನಿ, ಇದಕ್ಕೆ ಮುಖಗಳು ಎಷ್ಟಿದೆ ಅಂತ ಎಣಿಸೋಣ. ಒಂದು ಮುಖ, ಎರಡು ಮುಖ, ಮೂರು ಮುಖ, ನಾಲ್ಕು ಮುಖ, ಐದು ಮುಖ, ಆರು ಮುಖಗಳು ಇರುತ್ತೆ. ಆಯತಕ್ಕೆ ಮುಖಗಳು ಆರು ಮುಖಗಳು. ಆಯತಕ್ಕೆ ಅಂಚುಗಳು ಎಷ್ಟು? ಬನ್ನಿ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12. ಆಯತಕ್ಕೆ ಅಂಚುಗಳು 12. ಇನ್ನೊಂದು ಸತಿ ಹೇಳೋಣವಾ? ಆಯತಕ್ಕೆ ಅಂಚುಗಳು 12. ಇದಕ್ಕೆ ಶೃಂಗಗಳು ಎಷ್ಟು ಅಂತ ಎಣಿಸೋಣವಾ? ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಆಯತಕ್ಕೆ ಶೃಂಗಗಳು ಎಂಟು. ನೋಡೋಣ ಬನ್ನಿ ಇನ್ನೊಂದ್ಸತ. ಎಂಟು. ಆಯತಕ್ಕೆ ಶೃಂಗಗಳು ಎಂಟು. ಇದು ಚೌಕ. ಇದನ್ನ ನಾವು ಏನಂತ ಕರಿತೀವಿ ಅಂದ್ರೆ ಚೌಕ ಘನ ಅಂತ ಹೇಳಿ ನಾವು ಕರಿತೀವಪ್ಪ. ಇದಕ್ಕೆ ಮುಖಗಳು ಅಂತ ಎದಕ್ಕೆ ಕರೀತಾರೆ ಇಂಥದಕ್ಕೆ? ಈಗ ಇದಕ್ಕೆ ಮುಖಗಳು ಎಷ್ಟು ಅಂತ ನೋಡೋಣವಾ? ಒಂದು ಮುಖ, ಎರಡು ಮುಖ, ಮೂರು ಮುಖ, ನಾಲ್ಕು ಮುಖ, ಐದು ಮುಖ, ಆರು ಮುಖ. ಆಯತಕ್ಕೂ ಕೂಡ, ಚೌಕಕ್ಕೂ ಕೂಡ ಮತ್ತೆ ಆಯತಕ್ಕೂ ಕೂಡ ಸೇಮ್ ಮುಖಗಳು ಇರುತ್ತೆ. ಚೌಕಕ್ಕೆ ಅಂಚುಗಳು ಎಷ್ಟು ಅಂತ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12. ಆಯತ ಮತ್ತು ಚೌಕಕ್ಕೆ ಸೇಮ್ ಇದೆ. ಶೃಂಗಗಳು ಎಷ್ಟು ಅಂತ ನೋಡೋಣವಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಆಯತ ಮತ್ತು ಚೌಕಕ್ಕೆ ಸೇಮ್ ಇರುತ್ತೆ. ಈಗ ಮುಂದಿಂದು ಹೇಳೋಣವಾ?
ಇದು ಶಂಕು. ಇದನ್ನ ನಾವು ಶಂಕು ಅಂತ ಕರೆಯುತ್ತೇವೆ. ಇದಕ್ಕೆ ಮುಖಗಳು ಒಂದು ಮುಖ, ಎರಡು ಮುಖ. ಇದಕ್ಕೆ ಎರಡು ಮುಖಗಳು ಇರುತ್ತೆ. ಇದಕ್ಕೆ ಅಂಚುಗಳು ಒಂದು, ಯಾಕಂದ್ರೆ ಇದು ಒಂದು ಇರುತ್ತೆ. ಇದಕ್ಕೆ ಶೃಂಗಗಳು ಒಂದು. ಈಗ ಮುಂದಿನ ಬಗ್ಗೆ ಮಾತಾಡೋಣ. ಇದು ತ್ರಿಭುಜ. ಇದನ್ನ ನಾವು ತ್ರಿಭುಜ ಅಂತ ಕರಿತೀವಿ. ಇದಕ್ಕೆ ಮುಖಗಳು ಎಷ್ಟು ಅಂತ ನೋಡೋಣವಾ? ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು. ತ್ರಿಭುಜಕ್ಕೆ ಮುಖಗಳು ನಾಲ್ಕು ಮುಖ. ಅಂಚುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ತ್ರಿಭುಜಕ್ಕೆ ಅಂಚುಗಳು ಆರು. ತ್ರಿಭುಜಕ್ಕೆ ಶೃಂಗಗಳು ಎಷ್ಟಂತ ಎಣಿಸೋಣವಾ? ಒಂದು, ಎರಡು, ಮೂರು, ನಾಲ್ಕು. ತ್ರಿಭುಜಕ್ಕೆ ಶೃಂಗಗಳು ನಾಲ್ಕು. ಈಗ ವೃತ್ತದ ಬಗ್ಗೆ ಮಾತಾಡೋಣವಾ? ವೃತ್ತನು ಅಂತೀವಿ ನಾವ್ ಇದಕ್ಕೆ, ಮತ್ತೆ ಗೋಳಾಕಾರನು ಅಂತೀವಿ. ಈಗ ನಾವು ವೃತ್ತ ಬಗ್ಗೆ ಮಾತಾಡೋಣ, ಗೋಳಾಕಾರ ಬಗ್ಗೆ. ಗೋಳಾಕಾರಕ್ಕೆ ಮುಖಗಳು ಎಷ್ಟು ಅಂದ್ರೆ ಒಂದಪ್ಪ, ಒಂದೇ ಇರುತ್ತೆ ಅದಕ್ಕೆ. ತ್ರಿಭುಜ ತರ ತರ ಅದಕ್ಕೆ ಇರೋದಿಲ್ಲ. ವೃತ್ತಕ್ಕೆ ಒಂದು ಮುಖ ಇರುತ್ತೆ. ಇದಕ್ಕೆ ಅಂಚುಗಳು ಇರುವುದಿಲ್ಲ, ಮತ್ತೆ ಶೃಂಗಗಳನ್ನು ಇರುವುದಿಲ್ಲ. ಎರಡು 0. ಇಲ್ಲಿಗೆ ನಾನು ಇದನ್ನೆಲ್ಲ ಹೇಳಿಸಿ ಧನ್ಯವಾದವನ್ನು ಹೇಳುತ್ತೇನೆ. ಧನ್ಯವಾದಗಳು.